Hello besties, welcome back to Filmy Story Line. ಹೆಣ್ಮಕ್ಳು ಈ ಸೊಸೈಟಿನಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ, ಅದ್ರ ಜೊತೆಗೆ ಅಷ್ಟೆಲ್ಲ ಪ್ರಾಬ್ಲಮ್ಸ್ಗಳ ನಡುವೆನೂ ಕೂಡ ಅವ್ರ ಬದುಕನ್ನು ಕಟ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ತೋರಿಸಿರೋದೇ ಮಲಯಾಳಂನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋವಂಥ ಹರ್ ಅನ್ನೋ ಮೂವಿನಲ್ಲಿ ಒಟ್ಟು 5 ಸ್ಟೋರೀಸ್ ಇದೆ. 5 ಸ್ಟೋರೀಸು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ, ಆ್ಯನಿಮೇಷನ್ನಲ್ಲಿ ಒಂದು ಹುಡುಗಿ ತನಗಿರೋ ಅಂಥ ಸಂಕೋಲೆಯಿಂದ ಸ್ವತಂತ್ರವಾಗಿ ತುಂಬಾ ಖುಷಿ ಪಡ್ತಾ ಇರೋದನ್ನ. ಆಗ್ಲೇ ನಾವು ಈ ಚಿತ್ರದ ಮೊದಲನೇ ಪಾರ್ಟ್ನ ಹೀರೋಯಿನ್ ಆಗಿರೋ ಅಂಥ ಆ್ಯಮಿ ಮನೆನ ನೋಡ್ತೀವಿ. ಆ್ಯಮಿ ಮನೆ ತುಂಬ ಚಿಕ್ಕದಾಗಿ ಚೊಕ್ಕವಾಗಿರುತ್ತೆ. ಹಾಗೆಯೇ ಆ್ಯಮಿ ಮನೆ ಗೋಡೆ ಮೇಲ್ಗಡೆ ಇರುವೆ ಓಡಾಡ್ತಾ ಇರೋದನ್ನು ಕೂಡ ನೋಡ್ತೀವಿ. ಆ್ಯಮಿಗೆ ಅವತ್ತಿನ ದಿವಸ ಇಂಟರ್ವ್ಯೂ ಇದ್ದಿದ್ರಿಂದ ಬಹಳ ಬೇಗ ಎದ್ದು ಸ್ಯಾರಿನೆಲ್ಲ ಐರನ್ ಮಾಡಿಕೊಂಡು ತಯಾರಿ ನಡೆಸ್ತಾ ಇರ್ತಾರೆ. ಈ ರೀತಿ ಅವರು ಹೊರಡ್ತಾ ಇರೋವಾಗ್ಲೇ ಆ್ಯಮಿಯ ಬಾಯ್ ಫ್ರೆಂಡ್ ಕಾಲ್ ಮಾಡಿ ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಈ ರೀತಿ ಮಾತಾಡ್ತಾ ಇರೋವಾಗ್ಲೇ ಆ್ಯಮಿಗೆ ಗೊತ್ತಾಗದೇ ಇರೋ ರೀತಿ ಆ್ಯಮಿ ಸ್ಯಾರಿ ಒಳಗಡೆ ಒಂದಿರುವೆ ಸೇರ್ಕೊಂಡ್ಬಿಡುತ್ತೆ. ಈ ವಿಷಯ ಪಾಪ ಆ್ಯಮಿಗೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಯಥಾ ಪ್ರಕಾರ ಇಂಟರ್ವ್ಯೂಗೆ ರೆಡಿಯಾಗಿ ರೋಡ್ನಲ್ಲಿ ಹೋಗ್ತಾ ಇರೋವಾಗ್ಲೇ ಅಲ್ಲೇ ಇದ್ದಂಥ ಒಬ್ರು ಆಂಟಿ, ಇನ್ನೆಷ್ಟು ದಿವಸ ಹೀಗೆ ಇರ್ತೀಯಾ ಆ್ಯಮಿ, ಆದಷ್ಟು ಬೇಗ ಮದುವೆ ಆಗೋದಲ್ವಾ, ಮನೆಯಲ್ಲಿ ಒಬ್ಬಂಟಿಯಾಗಿದ್ದಾರೆ ಅಂತ ಹೊರಗಡೆ ಜನಕ್ಕೆ ವಿಷಯ ಗೊತ್ತಾದರೆ ನೋಡೋ ದೃಷ್ಟಿನೇ ಬೇರೆ ಆಗತ್ತೆ, ಆದಷ್ಟು ಬೇಗ ಮದುವೆ ಆಗು ಅಂತ ಹೇಳ್ತಾರೆ. ಹಾಗೆಯೇ ಈಗ ಆ್ಯಮಿ ಇಂಟರ್ವ್ಯೂಗೆ ಹೋಗ್ತಾ ಇರೋ ಅಂಥ ವಿಷಯ ಗೊತ್ತಾಗಿದ್ರಿಂದ ಆ ಆಂಟಿ ಕೂಡ ಆಲ್ the best ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಸರಿ ಅನ್ಕೊಂಡಂಥ ಆ್ಯಮಿ ಬಸ್ ಸ್ಟಾಪಿಗೆ ಬಂದು ವೆಯ್ಟ್ ಮಾಡೋವಾಗ್ಲೇ ಬಸ್ಸು ಕೂಡ ಬರುತ್ತೆ. ಇನ್ನೇನು ಆ್ಯಮಿ ಹತ್ಕೊಳ್ಬೇಕು ಅಂತ ನೋಡ್ತಾ ಇರೋವಾಗ್ಲೇ ಆ್ಯಮಿಗೆ ಒಂದು ರೀತಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ. ಸೊ ಆ್ಯಮಿ ಬಸ್ ಹತ್ಕೊಳ್ದಾನೆ ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಹಾಗೆಯೇ ಅಲ್ಲೇ ಬಸ್ ಸ್ಟಾಪಲ್ಲೇ ಸೈಡ್ಗೆ ಹೋಗಿ ತನಗೇನೋ ಹಿಂಸೆ ಆಗ್ತಾ ಇದೆಯಲ್ಲ ಅಂತ ಸ್ಯಾರಿಯಿಂದ ಕೊಡುವುದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅದು ಪಬ್ಲಿಕ್ ಪ್ಲೇಸ್ ಆಗಿದ್ರಿಂದ ಆ್ಯಮಿಗೆ ತನಗಾಗ್ತಾ ಇರೋವಂಥ ಹಿಂಸೆಯಿಂದ ಆಚೆ ಬರೋದಕ್ಕಾಗೋದಿಲ್ಲ. ಆಗ್ಲೇ ಇಂಟರ್ವ್ಯೂಗೂ ಕೂಡ ಲೇಟ್ ಆಗ್ತಾ ಇದ್ದಿದ್ರಿಂದ ಆ್ಯಮಿ ಒಂದು ಆಟೋನ ಕೂಗಿ ಅದರಲ್ಲಿ ಕೂತ್ಕೊಳ್ತಾರೆ. ಆದರೆ ಡ್ರೈವ್ ಮಾಡ್ತಾ ಇದ್ದಂಥ ಆಟೋ ಡ್ರೈವರು ಅಲ್ಲಿದ್ದಂಥ ಕನ್ನಡಿನಲ್ಲಿ ಆ್ಯಮಿನ ಬೇರೆ ದೃಷ್ಟಿನಲ್ಲೇ ನೋಡ್ತಾ ಇರ್ತಾರೆ. ಇದು ಆ್ಯಮಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಪಾಪ ಆ್ಯಮಿಗೆ ಏನು ಮಾಡೋಕ್ಕಾಗ್ದೇ ಇರುವಂಥ ಪರಿಸ್ಥಿತಿ. ಆಟೋದಲ್ಲಿ ಕೂತಿರುವಾಗಲೂ ಕೂಡ ಆ್ಯಮಿಗೆ ತುಂಬಾ ಇರಿಟೇಷನ್ ಆಗ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಆಟೋನ ಮಧ್ಯದಲ್ಲೇ ನಿಲ್ಲಿಸಿ ಅಲ್ಲೇ ಇದ್ದಂಥ ಪಬ್ಲಿಕ್ ಟಾಯ್ಲೆಟಿಗೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಟಾಯ್ಲೆಟ್ನಲ್ಲಿದ್ದಂಥ ಒಬ್ಬ ವ್ಯಕ್ತಿ ಆ್ಯಮಿಗೆ ಒಳಗೋಗೋದಕ್ಕೆ ಬಿಡ್ದೇ ಆ್ಯಮಿನ ಬೇರೆ ದೃಷ್ಟಿನಲ್ಲೇ ನೋಡ್ತಾ ಇರ್ತಾನೆ. ಇದನ್ನು ಅಬ್ಸರ್ವ್ ಮಾಡಿದಂಥ ಆ್ಯಮಿ ಅಲ್ಲಿದ್ದಂಥ ಪಬ್ಲಿಕ್ ಟಾಯ್ಲೆಟಿಗೆ ಹೋಗ್ದಾನೆ ಅಲ್ಲೇ ಇದ್ದಂಥ ಹೋಟೆಲ್ ಹತ್ರ ವಾಶ್ರೂಮ್ ಇದೆಯಾ ಅಂತ ಕೇಳೋವಾಗ ಆ ಹೋಟೆಲ್ ಓನರ್ ಕೂಡ ವಾಶ್ರೂಮ್ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಸೊ ಆಮಿಗೆ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ತುಂಬಾ ಇರಿಟೇಟ್ ಆಗ್ತಾ ಇರತ್ತೆ. ಪಾಪ ಆಮಿ ಅದೇ ಇರಿಟೇಷನ್ನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇರೋವಾಗ ಪಕ್ಕದಲ್ಲೇ ಇದ್ದಂಥ ಮನೇನ ನೋಡ್ದಂಥ ಆಮಿ ಆ ವ್ಯಕ್ತಿ ಹತ್ರ ನಿಮ್ಮ ವೈಫ್ನ ಕರಿತೀರಾ ಅಂತ ಹೇಳಿ ಆಚೆ ಬಂದಂಥ ಲೇಡಿ ಹತ್ರ ನಾನು ಸ್ವಲ್ಪ ನಿಮ್ಮ ವಾಶ್ರೂಮ್ನ ಯೂಸ್ ಮಾಡ್ಬೋದಾ, ನಾನು ಇಲ್ಲೇ ಪಕ್ಕದಲ್ಲಿರೋದು, ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ ಕೇಳೋವಾಗ ಆ ಲೇಡಿ ಮಾತ್ರ ಸ್ಟ್ರೇಂಜರ್ಸ್ಗೆ ವಾಶ್ರೂಮ್ ಕೊಡೋದಿಲ್ಲ ಅಂತ ಹೇಳಿದ್ರಿಂದ ಬೇರೆ ದಾರಿ ಇಲ್ದೇ ಆಮಿ ವಾಪಸ್ ಬಂದ್ಬಿಡ್ತಾರೆ. ಆಮಿ ಈ ರೀತಿ ವಾಪಸ್ ಬರ್ತಾ ಇರೋವಾಗಲೇ ಸೇಮ್ ಅದೇ ಆಟೋ ಡ್ರೈವರ್ ಆಮಿನ ಇನ್ನೊಂದ್ಸಲ ಹತ್ತಿಸ್ಕೊಳ್ತಾರೆ. ಆಮಿಗೂ ಕೂಡ ಬೇರೆ ದಾರಿ ಇರೋದಿಲ್ಲ, ಸರಿ ಅಂತ ಅಂದ್ಕೊಂಡು ಆಟೋದೊಳಗಡೆ ಕೂತ್ಕೊಳ್ತಾರೆ. ಈಗಲೂ ಕೂಡ ಆಮಿಗೆ ಇರಿಟೇಷನ್ ಆಗ್ತಾ ಇರತ್ತೆ. ತನ್ನ ಸೀರೆ ಒಳಗಡೆ ಏನೋ ಓಡಾಡ್ತಾ ಇದೆ ಅಂತ ಅನ್ನಿಸ್ತಾ ಇರತ್ತೆ. ಆಗ್ಲೇ ಆಮಿ ತುಂಬ ಕಷ್ಟಪಟ್ಟು ಆ ಇರುವೆನ ತೆಗಿತಾರೆ. ಈ ಪ್ರೊಸೆಸಿಂಗ್ನಲ್ಲೇ ಆಮಿ ಸ್ಯಾರಿ ಸ್ವಲ್ಪ ಮಟ್ಟಿಗೆ ಮೇಲ್ ಕೂಡ ಹೋಗಿರತ್ತೆ. ಇರುವೆನ ಆಚೆ ತೆಗೆದಂಥ ಆಮಿಗೆ ಇವಾಗ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗುತ್ತೆ. ಇದೇ ರಿಲ್ಯಾಕ್ಸ್ನಲ್ಲಿದ್ದಂಥ ಆಮಿ ಕತ್ತೆತ್ತಿ ನೋಡೋವಾಗ ಡ್ರೈವರ್ ತನ್ನನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಆಮಿಗೆ ಗೊತ್ತಾಗಿದ್ರಿಂದ ಆಮಿ ಸೀರೆ ಸರಿ ಮಾಡ್ಕೊಂಡು ಕುತ್ಕೊಳ್ತಾರೆ. ತಾನು ಹೋಗ್ಬೇಕಾದಂಥ ಇಂಟರ್ವ್ಯೂ ಪ್ಲೇಸ್ ಬರ್ತಾ ಇದ್ದಂಗೆನೆ ಆಮಿ ಕೆಳಗಿಳಿದು ಆಟೋ ಡ್ರೈವರಿಗೆ ದುಡ್ಡು ಕೊಡ್ಲಿಕ್ಕೆ ಅಂತ ಬಂದಾಗಲೇ ಗೊತ್ತಾಗೋದು ಆಟೋ ಡ್ರೈವರ್ ಸರಿಯಾಗಿ ಪಂಚೆ ಉಟ್ಟಿರೋದಿಲ್ಲ. ಇದನ್ನ ನೋಡ್ದಂಥ ಆಮಿ ಗುರಾಯಿಸ್ಕೊಂಡು, ನೀವು ಹೇಗಾದರೂ ಕೂಡ ಪಂಚೆ ಉಡ್ಬೋದು, ಆದರೆ ನಮ್ಗಾದಂಥ ಕಷ್ಟದಲ್ಲಿ ಸ್ವಲ್ಪ ಮೈಕೈ ಕಂಡ್ರೂ ಕೂಡ ಹೇಗೆ ನೋಡ್ತೀರಾ ಅಲ್ವಾ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಆಮಿ ಡ್ರೈವರ್ನ ಗುರಾಯಿಸಿದ್ರಿಂದ ಇದನ್ನ ಅರ್ಥ ಮಾಡ್ಕೊಂಡಂಥ ಡ್ರೈವರ್ ಪಂಚನ ಸರಿ ಮಾಡ್ಕೊಳ್ತಾರೆ. ಸೊ ಇದಾದ್ಮೇಲೆ ಆಮಿ ತಾನೇನು ತಪ್ಪು ಮಾಡಿಲ್ಲ, ಯಾರಿಗೂ ಭಯ ಪಡೋವಂಥ ಅವಶ್ಯಕತೆನೂ ಇಲ್ಲ ಅಂತ ಫುಲ್ ಕಾನ್ಫಿಡೆನ್ಸ್ನಲ್ಲಿ ಸ್ಮೈಲ್ ಮಾಡ್ತಾ ಇಂಟರ್ವ್ಯೂ ಮಾಡ್ತಾ ಇರೋವಂಥ ಪ್ಲೇಸಿಗೆ ಬರ್ತಾರೆ. ಇಲ್ಲಿಗೆ ಫಸ್ಟ್ ಸ್ಟೋರಿ ಮುಗಿಯತ್ತೆ. ಸೊ ನಾವಿವಾಗ ನೋಡ್ತೀವಿ ಸೆಕೆಂಡ್ ಸ್ಟೋರಿನ. ಸೆಕೆಂಡ್ ಸ್ಟೋರಿಯ ಹೀರೋಯಿನ್ ಹೆಸರು ರೇಷ್ಮಾ. ಅವ್ರದ್ದೇ ಆದಂಥ ಒಂದು ಯೂಟ್ಯೂಬ್ ಇರುತ್ತೆ. ಆ ಯೂಟ್ಯೂಬ್ಗೋಸ್ಕರ ಯಾವಾಗಲೂ ಯಾವುದಾದ್ರೂ ಕಂಟೆಂಟ್ನ ಹೇಗೆ ಮಾಡೋದು ಅಂತ ತುಂಬಾ ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಹಾಗೆಯೇ ಇವರು ಒಬ್ಬರು ಅನಿಲ್ ಅಂತ ಎಡಿಟರ್ನು ಕೂಡ ಹೈಯರ್ ಮಾಡ್ಕೊಂಡಿರ್ತಾರೆ. ಅನಿಲ್ ಎಷ್ಟೇ ನೀಟಾಗಿ ಎಡಿಟ್ ಮಾಡಿದ್ರೂ ಕೂಡ ರೇಷ್ಮಾಗೆ ಅದು ಸ್ಯಾಟಿಸ್ಫೈ ಆಗ್ತಾ ಇರೋದಿಲ್ಲ. ಅನಿಲ್ನಂತೂ ಯಾವಾಗಲೂ ಕೂಡ ನೀನು ಆ ಎಡಿಟ್ ಸರಿ ಮಾಡಿಲ್ಲ, ಈ ಎಡಿಟ್ ಸರಿ ಮಾಡಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಇದರಿಂದ ಅನಿಲ್ಗೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ನನಗೆ ಫಿಲ್ಮ್ನಲ್ಲಿ ಅವಕಾಶ ಇರೋದ್ರಿಂದ ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಅನಿಲ್ ಹೇಳಿದ್ರು ಕೂಡ ನಾನು ನೆಕ್ಸ್ಟ್ ಮಾಡ್ತಾ ಇರೋ ಅಂಥ ಫಿಲಮ್ಗೆ ನೀನೇ ಎಡಿಟರು, ಎಲ್ಲೂ ಹೋಗಬೇಡ ಅಂತ ಹೇಳಿ ಅನಿಲನ್ನು ಅವ್ರ ಹತ್ರನೇ ಕೆಲಸಕ್ಕೆ ಇಟ್ಕೊಂಡಿರ್ತಾರೆ. ಆದರೆ ಈ ರೀತಿ ಇರೋವಾಗಲೇ ನೆಕ್ಸ್ಟು ರೇಷ್ಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಂಥ ಫಿಲಮ್ಗೆ ಅನಿಲನೇ ಎಡಿಟರಾಗಿ ತಗೊಳ್ಳೋಣವಾ ಅಂತ ಅಲ್ಲಿ ಬಂದಿರೋರೆಲ್ಲ ಸಜೆಸ್ಟ್ ಮಾಡಿದ್ರು ಕೂಡ ಅನಿಲ್ ನೀಟಾಗಿ ನೋ ಗುಡ್ ಶಾಟ್ ಅಂದರೆ ಅನಿಲ್ಗೆ NG ಶಾಟ್ನ ನೀಟಾಗಿ ತೆಗೆಯೋದಕ್ಕೆ ಬರೋದಿಲ್ಲ ಅಂತ ಹೇಳಿ ರೇಷ್ಮಾ ರಿಜೆಕ್ಟ್ ಮಾಡಿಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಅನಿಲ್ಗೆ ತುಂಬಾ ಬೇಜಾರಾಗತ್ತೆ. ನೆಕ್ಸ್ಟ್ ಡೇ ರೇಷ್ಮಾಗೆ ಒಂದು ಜ್ಯುವೆಲರಿ ಶಾಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕರೆದಿರ್ತಾರೆ. ಆದರೆ ರೇಷ್ಮಾ ಜ್ಯುವೆಲರಿ ಶಾಪಿಗೆ ಹೋಗೋಷ್ಟ್ರೊಳಗಾಗ್ಲೇ ರೇಷ್ಮಾ ಮಾಡಿದಂಥ ಒಂದು ವಿಡಿಯೋ ವೈರಲ್ ಆಗಿದ್ರಿಂದ ಬ್ರ್ಯಾಂಡ್ ಅಂಬಾಸಿಡರ್ ಪೊಸಿಷನಿಂದ ಅವರನ್ನು ತೆಗೆದಾಕ್ಬಿಟ್ಟಿರ್ತಾರೆ. ಯಾಕೆ ಅಂತಂದರೆ ರೇಷ್ಮಾ ಕಂಟೆಂಟ್ಗೋಸ್ಕರ ಮನೆಯಲ್ಲಿ ಮಾಡ್ತಾ ಇದ್ದಂಥ ವೀಡಿಯೋಸ್ನ ಗುಡ್ ಸೈಡ್ ಮಾತ್ರ ಅಲ್ದೇ ಅನಿಲ್ ಎಡಿಟ್ ಮಾಡಿ ಬ್ಯಾಡ್ ಸೈಡ್ನು ಕೂಡ ತೋರಿಸ್ಬಿಟ್ಟಿರ್ತಾರೆ. ಸೊ ಇದರಿಂದ ರೇಷ್ಮಾನ ಬ್ರ್ಯಾಂಡ್ ಅಂಬಾಸಿಡರಿಂದ ತೆಗೆದಾಕ್ಬಿಟ್ಟಿರ್ತಾರೆ. ರೇಷ್ಮನ್ಗೆ ಬೇಜಾರಾದರೂ ಕೂಡ ತಾನು ಮಾಡಿದಂಥ ತಪ್ಪಿಂದ ಅನಿಲಿಗೆ ಬೇಜಾರಾಗಿದೆ ಅನ್ನೋದು ಅರಿವಾಗಿದ್ರಿಂದ ಆಗ್ಲೇ ಅನಿಲಿಗೆ ಫೋನ್ ಮಾಡಿ ನೆಕ್ಸ್ಟು ನಾನು ಮಾಡ್ತಾ ಇರೋವಂಥ ಫಿಲಮ್ಗೆ ನೀನೇ ಎಡಿಟರ್ ಅಂತ ಹೇಳಿದ್ರಿಂದ ಅನಿಲ್ಗೂ ಕೂಡ ತುಂಬಾ ಖುಷಿಯಾಗತ್ತೆ. ಸೊ ಇಲ್ಲಿಗೆ ಸೆಕೆಂಡ್ ಸ್ಟೋರಿ ಕೂಡ ಮುಗಿಯುತ್ತೆ. ಸೆಕೆಂಡ್ ಸ್ಟೋರಿಯಿಂದ ನಮ್ಗೆ ಅರ್ಥ ಆಗೋದೇನು ಅಂತಂದರೆ, ನಾವು ಕಣ್ಣಲ್ಲಿ ನೋಡಿದ ಎಲ್ಲದೂ ಕೂಡ ನಿಜ ಆಗಿರೋದಿಲ್ಲ. ಕೆಲವೊಬ್ಬರು ಯೂಟ್ಯೂಬರ್ಸು ತಾವೆಷ್ಟು ಅನ್ಯೋನ್ಯವಾಗಿದ್ದೀವಿ ಅನ್ನೋದನ್ನ ತೋರಿಸ್ಕೊಳ್ತಾರೆ, ಆದರೆ ಅವರಲ್ಲೂ ಪ್ರಾಬ್ಲಮ್ಸ್ ಇರುತ್ತೆ ಅನ್ನೋದು ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಮೂರನೇ ಸ್ಟೋರಿ ಇಬ್ಬರು ವಯಸ್ಸಾಗಿರೋವಂಥ ವ್ಯಕ್ತಿಗಳ ನಡುವೆ ನಡೆಯುತ್ತೆ. ಸೊ ನಾವೀಗ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀವಲ್ಲ, ಅವರೇ ಈ ಮೂರನೇ ಸ್ಟೋರಿಯ ಹೀರೋ, ಹಾಗೆ ಅವ್ರ ಹೆಂಡತಿ ಶಾಂತ. ಇವ್ರಿಗಂತೂ ಏನೇ ಬೇಕಾದರೂ ಎಲ್ಲದಕ್ಕೂ ಕೂಡ ಶಾಂತನೇ ಕೂಗ್ತಾ ಇರ್ತಾರೆ. ಶಾಂತ ಟೈಮ್ ಎಷ್ಟು, ಶಾಂತ ಕಾಫಿ ತಗೊಂಡ್ ಬಾ, ಶಾಂತ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡ್ತಾ ಇದೀಯಾ, ಶಾಂತ ಇವತ್ತು ನಾವು ರಾತ್ರಿ ಎಲ್ಲಿಗೆ ಹೋಗೋಣ, ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಶಾಂತ ಶಾಂತ ಅಂತಾನೆ ಕೂಗ್ತಾ ಇರ್ತಾರೆ. ಅದ್ರ ಜೊತೆಗೆ ಇವತ್ತು ಮಕ್ಕಳು ಫೋನ್ ಮಾಡಿದ್ರ, ನನ್ನನ್ನು ಕೇಳಿದ್ರ, ಏನಂತ ಹೇಳಿದ್ರು ಎಲ್ಲದನ್ನು ಕೂಡ ಶಾಂತನೇ ಕೇಳ್ಕೊಂಡು ತಿಳ್ಕೊಳ್ತಾ ಇರ್ತಾರೆ. ಹೀಗಿರುವಾಗ್ಲೇ ಒಂದು ದಿವಸ ಶಾಂತ ಹಾಗೆ ಅವ್ರ ಹಸ್ಬೆಂಡ್ ಇಬ್ಬರು ಕೂಡ ಒಂದು ಹೊಸ ಮೊಬೈಲ್ನ ತಗೊಳ್ತಾರೆ. ಈ ರೀತಿ ಹೊಸ ಮೊಬೈಲ್ನ ತಗೊಂಡಿದ್ರಿಂದ ಅವ್ರಿಗೆ ಅಲೆಕ್ಸಾನು ಕೂಡ ಫ್ರೀಯಾಗಿ ಬರುತ್ತೆ. ಅಲೆಕ್ಸಾ ಅಂತಂದರೆ ನಾವು ಅಲೆಕ್ಸಾಗೆ ಏನೇ ಕ್ವೆಶನ್ ಮಾಡಿದ್ರು ಕೂಡ ಅಲೆಕ್ಸಾ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರುತ್ತೆ. ಪರ್ಚೇಸಿಂಗ್ ಮುಗಿದ್ಮೇಲೆ ಶಾಂತ ಹಾಗೆ ಜನಾರ್ದನ್ ಇಬ್ಬರು ಕೂಡ ಒಂದು ಹೋಟೆಲಲ್ಲಿ ಹೋಗಿ ಕೂತಿರೋವಾಗ್ಲೇ ಅಲ್ಲಿ ಗಡಿಬಿಡಿಯಲ್ಲಿ ಬಂದಂಥ ಒಂದು ಹುಡುಗಿ ಓನರ್ ಹತ್ರ ನಿಮ್ಮ ಗಾಡಿ ಇದ್ದರೆ ಒಂದು ಸ್ವಲ್ಪ ಕೊಡಿ ಅಂತ ಕೇಳ್ತಾರೆ. ಓನರ್ ಗಾಡಿ ಟೈರ್ನಲ್ಲಿ ಬ್ಲೋ ಇಲ್ಲ ಅಂತ ಹೇಳಿದ್ರಿಂದ ಅದೇ ಗಡಿಬಿಡಿಯಲ್ಲಿ ಆ ಹುಡುಗಿ ಅಲ್ಲಿಂದ ಹೊರಟೋಗ್ತಾರೆ. ಆ ಹುಡುಗಿ ಯಾರು ಅನ್ನೋದನ್ನ ಮುಂದೆ ತಿಳ್ಕೊಳ್ಳೋಣ. ಹಾಗೇನೆ ಜನಾರ್ದನ್ ಮನೆಗೆ ಬಂದಮೇಲೆ ಶಾಂತನ್ ಕೂಗೋದ್ಕಿಂತ ಜಾಸ್ತಿ ಅಲೆಕ್ಸಾ ಜೊತೆಗೆ ಮಾತಾಡ್ತಾ ಇರ್ತಾರೆ. ಒಂದು ಚಿಕ್ಕ ಮಕ್ಳ ಥರ ಅಲೆಕ್ಸಾ ರೆಸ್ಪಾನ್ಸ್ ಮಾಡಿದ್ದಕ್ಕೆಲ್ಲ ಸಖತ್ ಖುಷಿ ಪಡ್ತಾ ಇರ್ತಾರೆ. ಅಲೆಕ್ಸಾ ಒಂದು ಸಾಂಗ್ ಪ್ಲೇ ಮಾಡು, ಅಲೆಕ್ಸಾ ಟೈಮ್ ಎಷ್ಟಾಯಿತು, ಅಲೆಕ್ಸಾ ವೆದರ್ ಹೇಗಿದೆ ಈಗ, ಯಾವಾಗಲೂ ಕೂಡ ಶಾಂತ ಶಾಂತ ಅಂತಿದ್ದಂಥ ಜನಾರ್ದನ್ ಇವಾಗ ಅಲೆಕ್ಸಾ ಅಲೆಕ್ಸಾ ಅಂತ ಅಲೆಕ್ಸಾ ಮಾತಾಡೋದಕ್ಕೆಲ್ಲ ಸಖತ್ ಖುಷಿ ಪಡ್ತಾ ಇರ್ತಾರೆ. ಇದರಿಂದ ಶಾಂತಾಗಂತೂ ಸಖತ್ ಬೇಜಾರಾಗತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಶಾಂತನ್ ಕರೀದಾನೆ ಅಲೆಕ್ಸಾನ್ ಮಾತ್ರ ಕರ್ಕೊಂಡು ಜನಾರ್ದನ್ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ನನ್ನ ಜೊತೆ ಅಲೆಕ್ಸಾ ಇದೆ ಅಂತ ಹೇಳಿ ಹೆಂಡ್ತಿನ ಮನೇಲೇ ಬಿಟ್ಟು ಹೊರಟೋಗ್ತಾರೆ. ಆದರೆ ಸಂಜೆ ಬರೋಷ್ಟ್ರೊಳಗಡೆ ಜನಾರ್ದನ್ ಮುಖ ಸಪ್ಪೆ ಆಗಿರುತ್ತೆ. ಯಾಕೆ ಅಂತಂದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಂಥ ಅಲೆಕ್ಸಾ ಚಾರ್ಜ್ ಇಲ್ದೇ ಬಾಯಿ ಮುಚ್ಕೊಂಡ್ಬಿಟ್ಟಿರತ್ತೆ. ಈಗ ಅರ್ಥ ಆಗುತ್ತೆ, ಎಲೆಕ್ಟ್ರಾನಿಕ್ ವಸ್ತುಗಳು ಏನೇ ಇದ್ರೂ ಕೂಡ ಅದರ ಹಣೆ ಬರ ಅಷ್ಟೇ. ನನ್ನ ಹೆಂಡತಿ ಮಾತ್ರ ನನಗೆ ಸರಿ ಅಂತ ಅಂದ್ಕೊಂಡು ಇನ್ಮೇಲಿಂದ ಶಾಂತನೇ ಕೂಗ್ತೀನಿ ಅಂತ ಅಂದ್ಕೊಂಡು ನೆಕ್ಸ್ಟು ಶಾಂತ ಕಾಫಿ ಕೊಡು, ಶಾಂತ ತಿಂಡಿ ಏನು ಅಂತ ಮೊದಲಿನ ಥರ ಶಾಂತನೇ ಎಲ್ಲದಕ್ಕೂ ಕೂಡ ಕೂಗ್ತಾ ಇರ್ತಾರೆ. ಇದನ್ನು ನೋಡಿದಂಥ ಶಾಂತಗೂ ಕೂಡ ತುಂಬಾ ಖುಷಿಯಾಗತ್ತೆ. ಸೊ ಇಲ್ಲಿಗೆ ಮೂರನೇ ಸ್ಟೋರಿ ಕೂಡ ಮುಗಿಯುತ್ತೆ. ಹಾಗೆ ನಾಲ್ಕನೇ ಸ್ಟೋರಿನಲ್ಲಿ ಅಭಿ ಅನ್ನೋ ಹುಡುಗಿನ ನೋಡ್ತೀವಿ. ಅಭಿ ಅಂತೂ ಯೋಚನೆಯಲ್ಲಿ ಮುಳುಗೋಗಿರ್ತಾರೆ. ಯಾಕೆ ಅಂತಂದರೆ ಕಾಲೇಜ್ನಲ್ಲಿ ಓದ್ತಾ ಇರೋವಾಗ್ಲೇ ಸೂರಜ್ ಅನ್ನೋ ಹುಡುಗನ ಪ್ರೀತಿಸಿರ್ತಾರೆ. ಸೊ ಮನೆಯಲ್ಲೂ ಕೂಡ ಅಭಿ ಹಾಗೆ ಸೂರಜ್ ಪ್ರೀತಿನ ಒಪ್ಕೊಂಡು ಅವರಿಬ್ಬರು ಮದುವೆನೂ ಕೂಡ ಫಿಕ್ಸ್ ಮಾಡ್ತಾರೆ. ಯಾವಾಗ ಅಭಿ ಸೂರಜ್ ಪ್ರೀತಿನ ಒಪ್ಕೊಂಡ್ರೋ ಅವಾಗಿಂದ ಸೂರಜ್ ಅಭಿ ಮೇಲೆ ತನ್ನ ನಿಯಂತ್ರಣನ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ತಾನು ಹೇಳಿದ್ದೇ ವೇದವಾಕ್ಯ, ತನಗೆ ಹೇಳ್ದೇ ಅಭಿ ಯಾವ ಕೆಲಸನೂ ಮಾಡಬಾರ್ದು ಈ ರೀತಿಯೆಲ್ಲ. ಇದರಿಂದ ಅಭಿಗೆ ತುಂಬಾ ಇರಿಟೇಷನ್ ಆಗ್ತಾ ಇರುತ್ತೆ. ಸೂರಜ್ ಜೊತೆ ಇರುವಾಗೆಲ್ಲ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾ ಇರ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಸೂರಜ್ ತಾನು 3 ವರ್ಷ ಫಾರಿನ್ಗೆ ಹೋಗಿ ಎಜುಕೇಷನನ್ನು ಕಂಪ್ಲೀಟ್ ಮಾಡಿಕೊಂಡು ಅದಾದಮೇಲೆ ಮದುವೆ ಮಾಡ್ಕೊಂಡು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ತುಂಬ ಎಮೋಷ್ನಲ್ ಆಗಿ ಹೇಳ್ತಾರೆ. ಆದರೆ ಅಭಿಗೆ ಮಾತ್ರ ಇಲ್ಲಿಂದ ಫಾರಿನಿಗೆ ಹೋಗೋದು ಇಷ್ಟನೇ ಇರೋದಿಲ್ಲ. ತನ್ನ ಅಪ್ಪ ಅಮ್ಮನ ನೋಡಿಕೊಂಡು ತಾನು ಪ್ರೀತಿಸಿದಂಥ ಹುಡುಗನೂ ಕೂಡ ಇದೇ ಊರಿನಲ್ಲಿ ಇರಬೇಕು ಅನ್ನೋದು ಅನಿಸ್ತಾ ಇರುತ್ತೆ. ಆದರೂ ಕೂಡ ಸದ್ಯಕ್ಕೆ ಸೂರಜ್ ಹೇಳ್ದಂಥ ಅಷ್ಟು ಮಾತಿಗೂ ಕೂಡ ಅಭಿ ಸರಿ ಅಂತ ಒಪ್ಕೊಂಡಿರ್ತಾರೆ. ಫೈನಲಿ ಸೂರಜ್ 3 ವರ್ಷ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ಹಾಗೆಯೇ ಒಂದು ಕೆಲಸನೂ ಕೂಡ ತಗೊಂಡು ವಾಪಸ್ ಬರ್ತಾರೆ. ಅಭಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಹಾಗೆ ಅಭಿ ಸೂರಜ್ ಹತ್ರ ನಾವಿಬ್ಬರು ಪ್ರೀತಿಸ್ತಾ ಇರೋದು ನಿಜ ಅಲ್ವಾ ಅಂತ ಕೇಳಿದ್ರಿಂದ ಸೂರಜ್ ಕೂಡ ಹೌದು ಅಂತ ಹೇಳ್ತಾರೆ. ಹಾಗೆ ನಮ್ಮಿಬ್ಬರು ಮದುವೆಗೆ ದೊಡ್ಡವ್ರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ಸೊ ನಾವಿಬ್ಬರು ಫಿಸಿಕಲ್ ಆಗಿ ಒಂದಾಗೋದ್ರಲ್ಲಿ ತಪ್ಪೇ ಇಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ರಿಂದ ಸೂರಜ್ ಕೂಡ ಸರಿ ಅಂತ ಹೇಳಿ ಒಪ್ಕೊಳ್ತಾರೆ. ಮನೆಯವ್ರ ಹತ್ರ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಸುಳ್ಳೇಳಿ ಅವರಿಬ್ಬರು ಕೂಡ ಮನೆಯಿಂದ ತುಂಬ ದೂರ ಹೋಗಿ ಒಂದು ಹೋಟೆಲ್ನಲ್ಲಿ ಸ್ಟೇ ಆಗ್ತಾರೆ. ಹಾಗೆ ಅವರಿಬ್ಬರು ಪ್ಲ್ಯಾನ್ ಮಾಡಿದ ಪ್ರಕಾರನೇ ಅವರಿಬ್ಬರು ಕೂಡ ಫಿಸಿಕಲ್ ಆಗಿ ಒಂದಾಗ್ತಾರೆ. ಈ ರೀತಿ ಒಂದಾದ್ಮೇಲೆ ಅಭಿ ಸೂರಜ್ನ ಮದುವೆ ಮಾಡ್ಕೊಳ್ಬೇಕು ಬೇಡವಾ ಅಂತ ಯೋಚಿಸ್ತಾರೆ. ಸೊ ಇದಾಗಿ ಮನೆಯಲ್ಲಿ ಯಾವಾಗಲೂ ಕೂಡ ತುಂಬ ಬೇಜಾರಾಗಿ ಇರ್ತಾ ಇದ್ದದನ್ನ ನೋಡಿದಂಥ ಅಭಿಯ ಪೇರೆಂಟ್ಸ್ ಯಾಕೆ ಇದೆಯಾ ಅಂತ ಕೇಳ್ತಾ ಇರೋವಾಗ್ಲೇನೆ ಅಭಿ ಹೇಳ್ತಾರೆ, ಈ ಮದುವೆ ನನಗೆ ಬೇಡ ಅಂತ. ಇದನ್ನ ಕೇಳಿಸ್ಕೊಂಡಂಥ ಅಭಿ ಪೇರೆಂಟ್ಸ್ಗಂತೂ ತುಂಬಾನೇ ಶಾಕ್ ಆಗುತ್ತೆ. ನೀವಿಬ್ಬರು ಪ್ರೀತಿಸ್ತಾ ಇದ್ದೀರಾ ಅಂತ ಹೇಳಿನೇ ಅಲ್ವಾ ನಾವು ಮದುವೆಗೆ ಒಪ್ಕೊಂಡಿದ್ದು, ಈಗ ಯಾಕೆ ಮದುವೆಗೆ ಬೇಡ ಅಂತಿದ್ಯಾ ಅಂತ ಕೇಳೋವಾಗ ಅಭಿ ಅವ್ರ ಅಮ್ಮನ ಹತ್ರ ನಾವು ಫೋಟೋ ಶೂಟ್ಗೆ ಅಂತ ಹೋಗಿದ್ವಿ ಅಲ್ವಾ ಅಮ್ಮ, I am not satisfied ಅಂತ ಹೇಳ್ಬಿಡ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅವ್ರ ಮನೆಯವ್ರು ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಇದಾದ್ಮೇಲೆ ಇನ್ನು ಈ ಮದುವೆನಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಅರ್ಥ ಮಾಡ್ಕೊಂಡಂತ ಅಭಿಯ ಪೇರೆಂಟ್ಸ್ ಅಲ್ಲಿಂದ ಹೊರಟೋಗ್ತಾರೆ. ಅವತ್ತಿನ ದಿವಸ ಏನಾಗಿರುತ್ತೆ ಅಂತಂದರೆ ಸೂರಜ್ ಕೇವಲ 4 ನಿಮಿಷ ಮಾತ್ರ ಅಭಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿರ್ತಾರೆ. ಇದರಿಂದ ಅಭಿಗೆ ತನ್ನ ಫೀಲಿಂಗ್ಸಿಗೆ ಸ್ವಲ್ಪನೂ ರೆಸ್ಪೆಕ್ಟ್ ಮಾಡದೇ ಇರೋವಂಥ ಹುಡುಗನ ಜೊತೆಗೆ ಮದುವೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಅನ್ಸಿರತ್ತೆ. ಸೊ ಈ ಸ್ಟೋರಿ ಕೊನೆಯಲ್ಲಿ ಅಭಿ ತಗೊಂಡಿರೋ ಅಂಥ ನಿರ್ಧಾರ ಸರಿನಾ ತಪ್ಪಾ ಅಂತ ನಮಗೆ ಕ್ವೆಶನ್ ಬಿಟ್ಟು ಈ ಒಂದು ಸ್ಟೋರಿನ ಮುಗಿಸಿರ್ತಾರೆ. ಹಾಗೇನೆ ಕೊನೆ ಸ್ಟೋರಿನಲ್ಲಿ ಇಲ್ಲಿವರೆಗೂ ನೋಡಿದಂಥ ಅಷ್ಟು ಸ್ಟೋರೀಸು ಕೂಡ ಕೊನೆ ಸ್ಟೋರಿಗೆ ಲಿಂಕ್ ಆಗಿರುತ್ತೆ. ಅದು ಹೇಗೆ ಅನ್ನೋದನ್ನ ಮುಂದೆ ನೋಡೋಣ. ಹಾಗೆ ಕೊನೆ ಸ್ಟೋರಿನಲ್ಲಿ ರುಚಿ ಅನ್ನೋ ಹೀರೋಯಿನನ್ನು ನೋಡ್ತೀವಿ. ರುಚಿ ಅಪಾರ್ಟ್ಮೆಂಟಲ್ಲಿ ಒಬ್ಬಂಟಿಯಾಗಿರ್ತಾರೆ, ಇನ್ನೂ ಕೂಡ ಮದುವೆ ಆಗಿರೋದಿಲ್ಲ. ಆಗ್ಲೇ ರುಚಿಗೆ ಅವ್ರ ಬಾಯ್ ಫ್ರೆಂಡ್ ಫೋನ್ ಮಾಡ್ತಾರೆ. ಇವತ್ತಿನ ದಿವಸನೇ ರುಚಿಗೆ ಒಂದು ಇಂಪಾರ್ಟೆಂಟ್ ಪ್ರೆಸೆಂಟೇಷನ್ ಕೊಡೋದಿರುತ್ತೆ. If in case ಏನಾದರೂ ಆ ಪ್ರೆಸೆಂಟೇಷನ್ ಓಕೆ ಆದರೆ ಫಾರಿನಿಗೆ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದರಿಂದ ರುಚಿ ತುಂಬಾ ಖುಷಿಯಾಗಿರ್ತಾರೆ. ನಾವಿಬ್ಬರು ಕೂಡ ಫಾರಿನ್ಗೆ ಹೋಗಿ ಮದುವೆ ಮಾಡ್ಕೊಳ್ಳೋಣ, ನಮ್ಮ ರಿಲೇಷನ್ಶಿಪ್ನ ಇಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ, ಫಾರಿನಲ್ಲಾದರೆ ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಹೇಳ್ತಾ ಇರೋವಾಗಲೇ ರುಚಿ ಬಾಯ್ ಫ್ರೆಂಡಿಗೆ ಮಾತ್ರ ಫಾರಿನ್ಗೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ.
ಇದನ್ನು ಕೇಳಿಸ್ಕೊಂಡಂಥ ರುಚಿಗೆ ಕೋಪ ಬರುತ್ತೆ. ಆಗ್ಲೇ ಮನೆ ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ರಿಂದ ಡೋರ್ ಓಪನ್ ಮಾಡಿದ್ರೆ ರುಚಿ ಬ್ರದರ್ ಮನೆಗೆ ಬಂದಿರ್ತಾರೆ. ಇನ್ನು ಎಷ್ಟು ವರ್ಷ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ಯಾ ಅಂತ ಕೇಳೋವಾಗ, ಮನೇಲಿದ್ರೆ ತಲೆ ತಿಂದಿರಲ್ಲ ಅಂತ ಇಷ್ಟು ದೂರ ಬಂದಿದ್ರು ಕೂಡ ಇದೇ ವಿಷಯನ ಕೇಳ್ತೀಯ ನೀನು ಅಂತ ಹೇಳಿ ಅವ್ರ ತಮ್ಮನಿಗೆ ಬೈತಾರೆ. ಸರಿ ಅನ್ಕೊಂಡಂತ ಅವ್ರ ತಮ್ಮ ಕೂಡ ಮನೆಯಿಂದ ಹೊರಡ್ತಾರೆ. ಆಲ್ರೆಡಿ ಕೆಲ್ಸಕ್ಕೆ ಹೋಗೋದಕ್ಕೆ ರುಚಿಗೆ ತುಂಬಾ ಲೇಟ್ ಆಗಿರುತ್ತೆ. ಸೊ ಕೆಲ್ಸದ ಹೆಂಗ್ಸ್ ಕೂಡ ಬಂದಿರೋದಿಲ್ಲ. ಇದರಿಂದ ರುಚಿಗೆ ಆ ಹೆಂಗ್ಸಿನ ಮೇಲೂ ಕೂಡ ಕೋಪ ಬಂದಿರುತ್ತೆ. ಇದೇ ಕೋಪದಲ್ಲಿ ರುಚಿ ಲಿಫ್ಟ್ ಹತ್ರ ಬರೋವಾಗ ಆ ಕೆಲ್ಸದ ಹೆಂಗ್ಸ್ ಸಿಗತ್ತೆ. ಸೊ ಇವತ್ತು ನಿನ್ನ ಮನೆಯಲ್ಲಿ ಕೆಲಸ ಮಾಡೋದೇನು ಬೇಡ ಅಂತ ಹೇಳಿ ಕೀ ಕೊಡ್ದನೆ ರುಚಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅದೇ ಅಪಾರ್ಟ್ಮೆಂಟಲ್ಲಿ ಇದ್ದಂಥ ಇಬ್ಬರು ವಯಸ್ಸಾಗಿರೋಂಥ ವ್ಯಕ್ತಿಗಳು ನಮಗೆ ಫ್ಲೈಟಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ, ಒಂಚೂರು ಡ್ರಾಪ್ ಮಾಡ್ತೀಯಮ್ಮ ಅಂತ ಕೇಳೋವಾಗ ರುಚಿ ನನಗೆ ಆಲ್ರೆಡಿ ಟೈಮ್ ಆಗಿದೆ ಕೆಲ್ಸಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಆಗೋದಿಲ್ಲ ಅಂತ ಅಲ್ಲಿಂದ ಹೊರಟ್ಬಿಡ್ತಾರೆ. ಅಲ್ಲೇ ಇದ್ದಂಥ ಸೆಕ್ಯೂರಿಟಿ ಗಾರ್ಡ್ ಹತ್ರನೂ ಕೂಡ ಸ್ವಲ್ಪ ಮಟ್ಟಿಗೆ ಜಗಳ ಆಗತ್ತೆ. ಸೊ ಇದೆಲ್ಲ ಟೆನ್ಷನಿಂದ ಆಫೀಸಿಗೆ ಬಂದಂಥ ರುಚಿ ನೀರು ಕುಡಿಯುವಾಗ ಏನೋ ಒಂದು ನೆನಪಾಗಿ ತುಂಬಾ ಗಾಬರಿ ಮಾಡ್ಕೊಳ್ತಾರೆ. ಇದಾದಮೇಲೆ ರುಚಿಗೆ ಪ್ರೆಸೆಂಟೇಷನ್ ಕೊಡುವಂಥ ಕೆಲಸನೂ ಕೂಡ ಬರತ್ತೆ. ಸರಿ ಅನ್ಕೊಂಡಂಥ ರುಚಿ ತುಂಬ ಕಾನ್ಫಿಡೆಂಟಿಂದ ಪ್ರೆಸೆಂಟೇಷನ್ ಕೊಡ್ತಾ ಇರೋವಾಗಲೇ ಏನೋ ಯೋಚನೆ ಬಂದಂಥ ರುಚಿ ಆ ತಕ್ಷಣ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಫೀಸ್ನಲ್ಲಿರೋರು ಎಲ್ರಿಗೂ ಕೂಡ ಪ್ರೆಸೆಂಟೇಷನ್ ಮಧ್ಯದಲ್ಲೇ ಬಿಟ್ಟೋದಂಥ ರುಚಿನ ನೋಡಿ ತುಂಬಾ ಆಶ್ಚರ್ಯ ಆಗುತ್ತೆ. ಇದೇನಾಯಿತು ಅಂತಲೂ ಕೂಡ ಅನಿಸುತ್ತೆ. ಆಗ್ಲೇ ರುಚಿ ಹತ್ರ ಬಂದಂಥ ಅವ್ರ ಸ್ಟಾಫು ಏನಾಯಿತು ರುಚಿ ಅಂತ ಕೇಳ್ತಾ ಇರೋವಾಗ ಬಂದು ಹೇಳ್ತೀನಿ ಅಂತ ಹೇಳ್ದಂಥ ರುಚಿ ಮನೆ ಪಕ್ಕದಲ್ಲಿದ್ದಂಥ ವಯಸ್ಸಾಗಿರೋಂಥ ವ್ಯಕ್ತಿಗಳಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಲ್ರೆಡಿ ರುಚಿ ಅವರನ್ನು ಬಿಟ್ಟು ಬಂದಿದ್ದ ಕೋಪದಲ್ಲಿದ್ದಿದ್ರಿಂದ ಅವರು ಕೂಡ ಕಾಲ್ನ ಪಿಕ್ ಮಾಡೋದಿಲ್ಲ. ಆಗ್ಲೇ ರುಚಿ ಅಭಿ ಬರ್ತಾ ಇದ್ದಂಥ ಸ್ಕೂಟಿಗೆ ಡ್ಯಾಶ್ ಆಗೋಕೆ ಹೋಗ್ತಾರೆ. ಆಲ್ರೆಡಿ ರುಚಿಗೆ ತುಂಬಾ ಟೆನ್ಷನ್ ಇದ್ದಿದ್ರಿಂದ ಅಲ್ಲಿಂದ ಹೊರಟೋಗ್ತಾರೆ. ಅಭಿನೂ ಕೂಡ ಇದ್ಯಾ ಹುಡುಗಿ ಹಿಂಗೆ ಅಡ್ಡದಿಡ್ಡಿ ತಿರುಗಾಡ್ತಾ ಇದೆಯಲ್ಲ ಅಂತ ಅನ್ಸುತ್ತೆ. ಸೊ ಕಾರ್ ತಗೊಂಡು ರುಚಿ ಬರ್ತಾ ಇರೋವಾಗ್ಲೇ ಕಾರ್ ಕೂಡ ಕೈ ಕೊಟ್ಬಿಡುತ್ತೆ. ಏನು ಮಾಡೋದು ಅಂತ ರೋಡ್ನಲ್ಲಿ ನಿಂತ್ಕೊಂಡು ತುಂಬಾ ಯೋಚಿಸ್ತಾ ಇದ್ದಂಥ ರುಚಿಗೆ ಒಂದು ಆಟೋ ಕಾಣಿಸಿದ್ರಿಂದ ಆ ಆಟೋದಲ್ಲಿ ಹತ್ತು ಕೂತ್ಕೊಳ್ತಾರೆ. ಆ ಆಟೋ ಬೇರೆ ಯಾವುದೂ ಅಲ್ಲ, ಫಸ್ಟ್ ಸ್ಟೋರಿನಲ್ಲಿ ನೋಡಿದಂಥ ಆಟೋನೇ ಆಗಿರುತ್ತೆ. ಆ ಡ್ರೈವರ್ ಈಗ ರುಚಿನೂ ಕೂಡ ಮಿರರ್ನಲ್ಲಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ಅಬ್ಸರ್ವ್ ಮಾಡಿದಂಥ ರುಚಿ ಡ್ರೈವರ್ಗೆ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ಹಾಗೆಯೇ ಈ ರೀತಿ ಎಲ್ಲ ಹೆಣ್ಮಕ್ಳಿಗೆ ಮುಜುಗರ ಆಗೋ ರೀತಿ ನೋಡಬಾರ್ದು ಅಂತಲೂ ಕೂಡ ಬುದ್ಧಿ ಹೇಳ್ತಾರೆ. ಸೊ ಇದಾದಮೇಲೆ ರುಚಿ ತುಂಬಾ ಅರ್ಜೆಂಟ್ ಮಾಡ್ತಿದ್ರು ಕೂಡ ಡ್ರೈವರ್ಗೆ ಪೆಟ್ರೋಲ್ ಹಾಕಿಸ್ಕೊಳ್ಳೋ ಕಾರಣ ಇದ್ದಿದ್ರಿಂದ ಆ ಪೆಟ್ರೋಲ್ ಸ್ಟಾಪ್ನಲ್ಲಿ ಒಂದು ದೊಡ್ಡ ಕ್ಯೂನೇ ಇರುತ್ತೆ. ಇದನ್ನು ನೋಡಿದಂಥ ರುಚಿ ಬೇರೆ ದಾರಿ ಇಲ್ದೇ ಆಟೋಯಿಂದ ಕೆಳಗಿಳಿದು ರೋಡ್ನಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಮೂರನೇ ಸ್ಟೋರಿನಲ್ಲಿ ನೋಡಿದ್ವಿ ಅಲ್ವಾ, ಶಾಂತ ಹಾಗೆ ಅವ್ರ ಹಸ್ಬೆಂಡ್ ಇಬ್ಬರು ಕೂಡ ಹೋಟೆಲ್ನಲ್ಲಿ ಕೂತಿರೋವಾಗ ಒಂದು ಹುಡುಗಿ ಗಾಬರಿಯಿಂದ ಬಂದು ಸ್ಕೂಟಿ ಕೀನ ಕೇಳ್ತಾ ಇರೋದು ಅದು ಬೇರೆ ಯಾರೂ ಅಲ್ಲ, ರುಚಿನೇ ಆಗಿರ್ತಾರೆ. ಓನರ್ ಸ್ಕೂಟಿ ಟೈರ್ ಪಂಚರ್ ಆಗಿದೆ ಅಂತ ಹೇಳಿದ್ರಿಂದ ರುಚಿ ಅಲ್ಲಿಂದನೂ ಕೂಡ ಓಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇ ನಾವು ಸ್ಟಾರ್ಟಿಂಗಲ್ಲಿ ನೋಡಿದಂಥ ಅದೇ ಆಟೋ ಡ್ರೈವರ್ ಮತ್ತೊಂದು ಪ್ಯಾಸೆಂಜರ್ನ ಹತ್ತಿಸ್ಕೊಳ್ತಾರೆ. ಈ ರೀತಿ ಹತ್ತಿಸ್ಕೊಂಡ್ಮೇಲೆ ಅವ್ರಿಗೆ ಅನ್ಸುತ್ತೆ ತಾನು ಈ ರೀತಿ ಹೆಣ್ಮಕ್ಳನ್ನ ನೋಡ್ತಾ ಇರೋದು ತಪ್ಪು ಅಂತ. ಆಗ್ಲೇ ಮಿರರ್ನ ರೋಡ್ ಸೈಡಿಗೆ ಮಾಡ್ತಾರೆ. ಸ್ವಲ್ಪ ಮಟ್ಟಿಗಾದರೂ ಆ ವ್ಯಕ್ತಿ ಬದಲಾಗಿದ್ದಾರೆ ಅಂತ ಅವ್ರ ನಡವಳಿಕೆಯಿಂದ ಗೊತ್ತಾಗತ್ತೆ. ಹಾಗೆ ಈ ಕಡೆ ರುಚಿನೂ ಕೂಡ ತುಂಬ ಕಷ್ಟಪಟ್ಟು ಓಡ್ಕೊಂಡು ಓಡ್ಕೊಂಡೆ ಅಪಾರ್ಟ್ಮೆಂಟಿಗೆ ಬರ್ತಾರೆ. ಏನಾಯಿತು ಅಂತ ನೋಡಿದ್ರೆ ಗಡಿಬಿಡಿನಲ್ಲಿ ಮನೆಯಿಂದ ಹೊರಟಂತ ರುಚಿ ಸ್ಟವ್ ಮೇಲೆ ನೀರು ಕಾಯೋದಕ್ಕೆ ಇಟ್ಟಿರ್ತಾರೆ. ಆದರೆ ಆಫ್ ಮಾಡೋದಕ್ಕೆ ಮರ್ತೋಗಿ ಸೀದಾ ಆಫೀಸಿಗೆ ಹೊರಟೋಗಿರ್ತಾರೆ. ಆಫೀಸ್ನಲ್ಲಿ ಯಾವಾಗ ನೀರು ಕುಡಿದ್ರು ಆಗ ಅವ್ರಿಗೆ ಸ್ಟವ್ ಮೇಲೆ ನೀರಿಟ್ಟಿರೋವಂಥದ್ದು ನೆನಪಾಗತ್ತೆ. ಮನೆಗೆ ಬಂದು ನೋಡಿದ್ರೆ ಆಲ್ರೆಡಿ ಸ್ಟವ್ನ ಆಫ್ ಮಾಡಿರ್ತಾರೆ. ಯಾರು ಅಂತ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಫಸ್ಟ್ ಸ್ಟೋರಿನಲ್ಲಿ ನೋಡಿದಂಥ ಆಮಿನೇ ಆಗಿರ್ತಾರೆ. ರುಚಿ ಬರೋದಕ್ಕೂ ಮುಂಚೆನೇ ಆಮಿ ಅಪಾರ್ಟ್ಮೆಂಟಿಗೆ ಬಂದು ಸ್ಟವ್ನ ಆಫ್ ಮಾಡಿರ್ತಾರೆ. ಹಾಗೆಯೇ ರುಚಿ ಪ್ರೀತಿಸ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಲ್ವಾ, ಅದು ಬೇರೆ ಯಾರನ್ನೂ ಅಲ್ಲ, ಆಮಿನೇ ಆಗಿರುತ್ತೆ. ಆಮಿನೂ ಕೂಡ ಫಸ್ಟ್ ಪಾರ್ಟ್ನಲ್ಲಿ ಯಾರ ಜೊತೆಗೋ ಫೋನಲ್ಲಿ ಮಾತಾಡ್ತಿರ್ತಾರಲ್ವ, ಅದು ಕೂಡ ರುಚಿ ಜೊತೆನೇ ಆಗಿರುತ್ತೆ. ಅವರಿಬ್ಬರು ಕೂಡ ಒಬ್ರನ್ನೊಬ್ರು ಪ್ರೀತಿಸ್ತಾ ಇರ್ತಾರೆ. ಇದರಿಂದನೇ ರುಚಿ ನಮ್ಮಿಬ್ಬರು ಪ್ರೀತಿನ ಇಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ, ಸೊ ನಾವಿಬ್ಬರು ಕೂಡ ಅಮೆರಿಕಕ್ಕೆ ಹೋಗಿ ಬದುಕೋಣ ಅಂತ ಹೇಳ್ತಾ ಇರ್ತಾರೆ. ಸೊ ಆಮಿನೂ ಕೂಡ ಇಂಟರ್ವ್ಯೂನ ಮುಗಿಸ್ಕೊಂಡು ಸೀದಾ ಅಪಾರ್ಟ್ಮೆಂಟಿಗೆ ಬಂದಿರ್ತಾರೆ. ಹಾಗೆ ಆಮಿಗೂ ಕೂಡ ಜಾಬ್ ಆಗಿರುತ್ತೆ. ಮೂವಿ ಕೊನೆಯಲ್ಲಿ ಅವರಿಬ್ಬರು ಕೂಡ ಹಗ್ ಮಾಡ್ಕೊಂಡು ನಾವಿನ್ನೂ ಅಮೆರಿಕಾಗೆ ಹೋಗಿ ಬದುಕೋ ಅಂತ ಅವಶ್ಯಕತೆ ಇಲ್ಲ, ನಾವಿಬ್ಬರು ಕೂಡ ಇಲ್ಲೇ ಬದುಕೋಣ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಸೊ ಈ ರೀತಿ ಡಿಸೈಡ್ ಮಾಡ್ತಾ ಇರೋವಾಗ್ಲೇ ಆಮಿ ಕ್ಯಾಮ್ರಾ ಕಡೆಗೆ ತಿರುಗಿ ನೋಡಿದ್ರೆ ಯಾರೋ ಕ್ಯಾಮ್ರಾನ ಅಲ್ಗಾಡ್ಸೋ ರೀತಿ ಅನಿಸುತ್ತೆ. ಹಾಗೆ ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಇರುವೆಗಳು ಈಗಲೂ ಕೂಡ ಸಾಲಾಗಿ ಹೋಗ್ತಾ ಇರೋದನ್ನ ತೋರಿಸ್ತಾರೆ. ಸೊ ಈ ದೃಶ್ಯದೊಂದಿಗೆ ಈ ಫಿಲಮ್ ಕೂಡ ಮುಗಿಯುತ್ತೆ. ಸೊ ಇಲ್ಲಿವರೆಗೂ ಮೂವಿ ಎಕ್ಸ್ಪ್ಲನೇಷನ್ ಕೇಳಿಸ್ಕೊಂಡಿರೋ ನಿಮ್ಗೆಲ್ರಿಗೂ ಕೂಡ ಈ 5 ಸ್ಟೋರೀಸ್ನಲ್ಲಿ ನಿಮ್ಗೆ ಯಾವ ಸ್ಟೋರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ. ಈ ರೀತಿ ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ. ಸೊ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.